ಒಳ್ಳೆಯವ್ರ ಕಾಲ ಎಲ್ಲಿದೆ? ಎಲ್ಲಿ ನಾನು ಒಳ್ಳೆ ಕೆಲಸ ಮಾಡಿದ ಕಾಲ ಎಲ್ಲಿ ಬಂತು? ಯಾರು ಸಪೋರ್ಟ್ ಮಾಡಿದ್ರಿ ಅವತ್ತು ತೋರಿಸಿ. ಸೀದಾ ತುಂಬಾ ದುಃಖ ಪಟ್ಕೊಂಡ್ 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 ಧರ್ಮಸ್ಥಳಕ್ಕೆ ಹೋದೆ. ಒಂದಿನ ಬಾಗ್ಲಲ್ಲೇ ಮಲ್ಕೊಂಡೆ. ನಮ್ಮನ್ ಮನೆ ಹಾಳು ಮಾಡಿದ್ಲಲ್ಲ, ಪಕ್ಕದಲ್ಲೇ ಇದ್ದಾಳೆ ನೋಡಿ. ಇವತ್ತು ದೇವಸ್ಥಾನಕ್ಕೆ ಹೋಗಿ ಬಂದೆ, ನಾಳೆ ಬೆಳಗ್ಗೆ ಸತ್ಯ ಉಟ್ಕೊಳ್ಳುತ್ತೆ ನನಗೆ. ನನ್ನ ಕಣ್ಣೀರು, ನನ್ನ ನೋವು, ನನ್ನ ಸಂಕಟ ಭಗವಂತನಿಗೂ ಕೇಳಿಸಿದೆ. ಹೆಸರು ಹೇಳ್ತಿಲ್ಲ ಅವಳು, ಹೆಸರು ಹೇಳಿದ್ರೆ ಸಾಯಿಸ್ಬಿಡ್ತೀವಿ ಅಂತ ಬೆದರಿಕೆ ಹಾಕೋರು. ಅದ್ ರೆಕಾರ್ಡ್ ಇದೆ, ನಾನು ಇವತ್ತಿಲ್ಲ ನಾಳೆ ಎಲ್ಲಿ ಬೇಕಾದ್ರೂ ತೆಗಿತೀನಿ. ಈ ಊಟ ಕೊಡ್ತಿದ್ದವರೆಲ್ಲ ನಿಲ್ಲಿಸ್ಬಿಟ್ರಿ ಇವರೆಲ್ಲ ಸೇರಿ. ಶಶಿಕಲಂಗ್ ಊಟ ಹೋಗ್ತಾ ಇದೆ, ತಡಿಬೇಕು. ಅನ್ನ ಕಿತ್ಕೊಂಡ್ಬಿಟ್ರೆ ಮೇಲೊಬ್ಬ ಕೊಡೋನ್ ಇರ್ತಾನೆ ನನಗೆ. ಎಲ್ಲೋ ಬಿದ್ದಿರೋ ಮಗು, ಹೆಣ್ಮಗುನ ತಂದಿನ ಊಟ ಬಟ್ಟೆ ಕೊಟ್ಟು, ಕನ್ನಡ ಅಂತ ಕಲಿಸ್ಕೊಟ್ಟು, ಅವಳು ಮಾತಾಡೋದನ್ನ ಕಲಿಸ್ಕೊಟ್ಟು, ಎಲ್ಲಾ ಕಲಿಸ್ಕೊಟ್ಟು, ಲಾಸ್ಟ್ಗೆ ಅವಳು ಯಾವ ತರ ಇಟ್ಲು ಗೊತ್ತಾ ನಮ್ಗೆ? ನಿಮ್ ಹೆಸರಲ್ಲಿ ಒಂದ್ ಮೂಟೆ ಅಕ್ಕಿ ಕೊಟ್ಟಿದ್ದೀರಾ, ನೀವೇ ಕೊಡ್ಬೋದಿತ್ತಲ್ಲ ಬೇಕಾರೆ. ನಿಮ್ಮಮ್ಮ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಅಂತ ಕೇಳ್ತಾನೆ ಒಬ್ಬ ಮಗ ಆದವನ್ಗೆ. ನಿಮ್ಮಮ್ಮ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಅಂದ್ರೆ ಏನ್ ಹೇಳ್ಬೇಕು ಅದಕ್ಕೆ? ಅವಳು ಇಟ್ಕೊಳ್ಳಿ, ಬಿಡ್ಬೇಡಿ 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 ಅಂತ. ನನ್ ಕಾಪಾಡ್ಕೋಬೇಕಲ್ಲ, ನನಗ್ ಸಿಕ್ಕದ್ಲಲ್ಲ ಅವಳು. ನಾನು ಊಟ ಹಾಕಿಲ್ಲ ಬಟ್ಟೆ ಹಾಕಿಲ್ಲ ಅಂದವಳು ಸಿಕ್ಕದ್ಲಲ್ಲ ನನ್ಗೆ, ಹೆಂಗ್ ಬಿಡ್ತೀರಾ? ಭಗವಂತ ಹೆಂಗ್ ಕೊಟ್ಟ ಅಂದ್ರೆ ನನಗೆ. ಅವಾಗ ನಾನು ಓಪನ್ ಚಾಲೆಂಜ್ ಮಾಡ್ಕೋತೀನಿ, ನಾನು ಒಂದಷ್ಟು ಲೈವ್ ಮಾಡ್ತೀನಿ.
ಅಲ್ಲ, ನಿಮ್ದೆಲ್ಲ CC camera ಇತ್ತಲ್ಲ, ಫುಟೇಜ್ ಎಲ್ಲ ಅವ್ರು ಬಂದಿದ್ದೆಲ್ಲ.
ಎಲ್ಲ ಇತ್ತು, ಎಲ್ಲ ಇದೆ, ಇವತ್ತಿಗೂ ಇದೆ ನನ್ನ ಹತ್ರ, ಈ ಕ್ಷಣಕ್ಕೂ ಇದೆ. ಅವ್ರು ಜಗಳ ಆಡಿದ್ದು ಮಾಡಿದ್ದು ಪಿನ್ ಟು ಪಿನ್ ಇದೆ. ಇದೇ ಜಗದೀಶ್ ಊಟ ಕೊಡಲ್ಲ ಬೈತಾರೆ ಅನ್ನಲ್ಲ, ಇದೇ ಜಗದೀಶ್ ಎಷ್ಟು ಊಟ ಮಾಡ್ತಾ ಇದ್ದ, ಇದೇ ತಾಯಿ ಮಗು ನನ್ನ ಹತ್ರ ಯಾವ ತರ ಬಂದ್ರು, ನನಗೆ ಯಾರು ಕಳಿಸ್ಕೊಟ್ರು, ಈಗ ಅವಳು ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಿದ್ದಾಳೆ, ಪಿನ್ ಟು ಪಿನ್ ಇದೆ ಮೇಡಮ್, ಯಾವುದು ಮುಚ್ಚುಮರೆ ಇಲ್ಲ ಮೇಡಮ್. ಎಲ್ಲಿಂದ ಎಲ್ಲಿಗೆ ಹೋದ್ರೂ ನಾನು ಕೊಡ್ತೀನಿ. ಬಟ್ ಏನಂದ್ರೆ ಆ ಮಗುನ ಇಟ್ಕೋಬಾರ್ದು ಅಂತ ನನಗೆ ಗೊತ್ತಿರ್ಲಿಲ್ಲ. ಇದು ಸತ್ಯ, ನಾನು ಆವಾಗ್ಲೇನೂ ಹೇಳ್ದೆ, ಈಗಲೂ ಹೇಳ್ತೀನಿ. ಅದು ಗೊತ್ತಾಯ್ತು ಆಮೇಲೆ. ಗೊತ್ತಾದ್ಮೇಲೆ ನಾವು ಕಳಿಸ್ಕೊಟ್ವಿ, ಅವ್ರು ಬಂದ್ರು ಡಿಪಾರ್ಟ್ಮೆಂಟ್ ಅವರು, ಕಳಿಸ್ಕೊಟ್ವಿ ಅಷ್ಟೇ, ಮುಗ್ದೋಯ್ತು. ಅದು ನೋಡಿ ಆ ಮಗುಗೆ ಎಷ್ಟು ತಲೆ ತುಂಬಿ ಇದಾರೆ ಅಂದ್ರೆ, ನಾನು ಹೋಗ್ತೀನಿ ನಾಳಿದ್ ಬರ್ತಾರೆ, ಅವ್ರಿಗೆ ಹಿಂಗೆ ಹೇಳು ಅಂತ ಹೇಳ್ಕೊಟ್ಟೋಗಿದ್ದಾರೆ. ಎಲ್ಲೋ ಬಿದ್ದಿರೋ ಮಗು, ಹೆಣ್ಮಗುನ ತಂದಿನ ಊಟ ಬಟ್ಟೆ ಕೊಟ್ಟು, ಕನ್ನಡ ಅಂತ ಕಲಿಸ್ಕೊಟ್ಟು, ಅವಳು ಮಾತಾಡೋದನ್ನ ಕಲಿಸ್ಕೊಟ್ಟು, ಎಲ್ಲಾ ಕಲಿಸ್ಕೊಟ್ಟು, ಲಾಸ್ಟ್ಗೆ ಅವಳು ಯಾವ ತರ ಇಟ್ಲು ಗೊತ್ತಾ ನಮ್ಗೆ? ಗ್ಲುಕೋಸ್ ಪುಡಿ. ಅವಳು ನೋಡಿ, ನೀವು ವಿಡಿಯೋಗಳನ್ನ ನೋಡಿ ಅಬ್ಸರ್ವ್ ಮಾಡಿ, ಅವಾಗ ಸತ್ಯ ಎಲ್ರಿಗೂ ಗೊತ್ತಾಗತ್ತೆ. ಆ ವೈರಲ್ ಮಾಡ್ತಾರೆ ಆ ವಿಡಿಯೋನು. ಇಲ್ಲಿಂದ ಕರ್ಕೊಂಡು ಹೋದ್ಮೇಲೆ ಅವ್ರಿಗೆ ಎಲ್ಲಿ ಸಿಕ್ಕಿದ್ರೋ ಗೊತ್ತಿಲ್ಲ, ಗೌರ್ಮೆಂಟ್ ಅವ್ರು ಬಂದು ಇಲ್ಲಿ ಕರ್ಕೊಂಡು ಹೋಗ್ತಾರೆ ಮಕ್ಕಳ ಕಲ್ಯಾಣ. ಇಲ್ಲಿಂದ ಹೋದ್ಮೇಲೆ ಅವ್ರಿಗೆ ಎಲ್ಲಿ ಸಿಕ್ಕಿದ್ರು ಅಲ್ಲಿ ಕೂರ್ಸ್ಕೊಂಡು ಒಂದು ವಿಡಿಯೋ ಮಾಡ್ತಾರೆ. ಏನಂತ, ಗ್ಲುಕೋಸ್ ಪುಡಿ ಹಾಕಿ ಇನ್ನೊಂದು ಅವಲಕ್ಕಿ ಅಜ್ಜಿನ ಸಾಯಿಸ್ಬಿಟ್ರು. ಆ ಅಜ್ಜಿ ಗಾಯತ್ರಿ ನಗರದವ್ರು, ನನ್ನ ಮನೆಯಿಂದ ಒಂದಷ್ಟು ದೂರ ಮನೆ.
ಎಷ್ಟು ಕಾಂಟ್ರವರ್ಸಿ ಸಿನಿಮಾದಲ್ಲಿ ಇಷ್ಟೊಂದು ಮಾಡ್ಕೊಂಡಿಲ್ವಲ್ಲ ನೀವು?
ನಿಜವಾಗ್ಲೂ ನನಗೆ ಗೊತ್ತಿಲ್ಲಮ್ಮ, ನಾನು ಎಲ್ಲೂ ಮಾಡ್ಕೊಂಡಿಲ್ಲ. ನಾನು ಯಾರ ಬಗ್ಗೆನೂ ಮಾತಾಡ್ತಿರ್ಲಿಲ್ಲ. ಕೆಲಸ ಮಾಡ್ತಿದ್ದೆ, ನಗ್ನಗ್ತಾ ಬರ್ತಿದ್ದೆ.
ಹಾ.
ಒಂದು ನನ್ನ ಟೂ ವೀಲರ್ ಇಷ್ಟು ದೊಡ್ಡ ಮೂಟೆ ತಗೊಂಡ್ ಹೋಗ್ತಿದ್ದೆ, ಬಟ್ಟೆ ಗಂಟು ಎತ್ಕೊಂಡು ಹೋಗ್ತಿದ್ದೆ, ಬರ್ತಿದ್ದೆ. ನಾನು ಯಾವತ್ತೇ ಯಾರ ಹತ್ರನೂ ಜಗಳ ಮಾಡಿಲ್ಲ.
ಯಾವ ತರ
ಸಿನಿಮಾದಲ್ಲಿ ಗಾಸಿಪ್ ಕಾಂಟ್ರವರ್ಸಿ ಅಲ್ಲಿ ಜಾಸ್ತಿ ಅಂತ ಹೇಳಿದ್ರೆ ಅದಕ್ಕಿಂತ ಇಲ್ಲೇ ಜಾಸ್ತಿ ಆಯ್ತಲ್ಲ ನಿಮ್ದು.
ತುಂಬಾ ಇದೆ. ನಾನು ಇನ್ನೂ ಬದುಕಿದ್ದೀನಲ್ಲ ಅನ್ಸ್ಬಿಡುತ್ತೆ. ಇನ್ನೂ ನಾನು ಇಲ್ಲಿ ಇದೀನಾ ಈಗ್ಲೂ ಅನ್ಸತ್ತೆ, ನಾನು ಇದೀನ ಇಲ್ಲಿ, ಎಲ್ಲೂ ಓಡೋಗ್ಲಿಲ್ಲ ಅಮ್ಮ, ಇದೇ ಜಾಗದಲ್ಲೇ ಶಶಿಕಲಾ ಇದೀನಿ, ಏಡಿ ತರ ಹೋಗ್ಲಿಲ್ಲ.
ಏನು ಓಪನ್ ಚಾಲೆಂಜ್ ಆಗ್ತೆ ಅಂತ ಹೇಳಿದ್ರಲ್ಲ?
ನಾನು ಹೇಳ್ದೆ, ನಿಮ್ಗೆ ಅಷ್ಟು ಧೈರ್ಯ ಇದ್ರೆ, ನಿಮ್ಗೆ ಅಷ್ಟು ತಾಕತ್ತಿದ್ರೆ ಇಲ್ಲಿ ಬನ್ನಿ, ನನ್ ಮುಂದೆ ಬನ್ನಿ, ಎಲ್ಲಾನು ಕೂರ್ಸಿ ವಿಡಿಯೋ ಮಾಡಿ, ನಾನು ಕೂತ್ಕೊಳ್ತೀನಿ. ಅವ್ರನ್ನ ಹೆಂಗ್ ಕರ್ಕೊಂಡ್ ಬಂದಿದ್ದೀನಿ, ಎಲ್ಲಿಂದ ಕರ್ಕೊಂಡ್ ಬಂದಿದ್ದೀನಿ ಎಲ್ಲ ತೋರಿಸ್ತೀನಿ, ಅದನ್ನ ತೋರಿಸಿ. ಊಟ ಸಾಕಾಗಿಲ್ಲ ಅಂತಾರಲ್ಲ, ಊಟ ತರ್ಸ್ಕೊಡಿ ನೀವು. ನಿಮ್ಮ ಹೆಸರಲ್ಲಿ ಒಂದ್ ಮೂಟೆ ಅಕ್ಕಿ ಕೊಟ್ಟಿದ್ದೀರಾ, ನೀವೇ ಕೊಡ್ಬೋದಿತ್ತಲ್ಲ ಬೇಕಾರೆ. ಊಟ ಇಲ್ಲ ಅಂತಂದವ್ರು ಊಟ ನೀವೇ ಕೊಟ್ಟಿದ್ರೆ ನಿಮ್ಮ ಹೆಸರು ಬದುಕೋತಿತ್ತ? ನಿಮ್ಮ ಹೆಸರಲ್ಲಿ ಹತ್ತು ಜನ ಊಟ ಮಾಡ್ತಿದ್ರಾ? ಹೆಂಗ್ ಊಟ ಇಲ್ಲ ಅಂತ? ಮತ್ತೆ ಈ ದಿನ ಲೈವಲ್ಲಿ ತಿಂತಿರೋದು ಎಲ್ಲಿಂದ ಸುಳ್ಳು? ಯಾವ ಸುಳ್ಳು?
ಜನಗಳು ಹೆಂಗೆ ಅಂತ ಹೇಳಿದ್ರೆ, ತಮ್ಗೆ ಅನ್ನ ಕೊಡಕ್ ಆಗಲ್ಲ, ಅನ್ನ ಹಾಕರ್ ಮನೆ ಇದೆ ಅಂತ ಹೇಳಿದ್ರು ಕೂಡ ಅದನ್ನು ಕಟ್ ಮಾಡ್ತಾರೆ, ಬೇರೆಯವ್ರಿಗೆ ಅನ್ನ ಹಾಕೋದ್ ಬೇಡ ಅಂತ. ಈ ರೀತಿ ಆಗುತ್ತೆ. ನಮ್ ಕೈಲಿ ಆಗಲ್ವಾ ಅನ್ನ ಕೊಡೋದಕ್ಕೆ, ಬೇಡ, ಯಾರು ಕೊಡ್ತಾ ಇದಾರಾ ಕೊಡ್ಲಿ ಬಿಡಿ.
ಸರಿ, ವಿಡಿಯೋ ಮಾಡಿದ್ರಲ್ಲ, ಅಷ್ಟೊಂದ್ ಕೆಟ್ಟದಾಗಿ ಯಾಕೆ ಬಿಟ್ರಿ ನನ್ನ ಮೇಲೆ? ಏನ್ ದ್ವೇಷ ಇತ್ತು ನಿಮ್ಗೆ? ಏನ್ ಮೋಸ ಮಾಡಿದ್ದೆ? ಏನ್ ಅನ್ಯಾಯ ಮಾಡಿದ್ದೆ ನಿಮ್ಗೆ? ಹೌದು, ನನ್ ಮಗ ಕೇಳಿದ್ ತಪ್ಪ? ನಿಮ್ಮಮ್ಮ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಅಂತ ಕೇಳ್ತಾನೆ ಒಬ್ಬ ಮಗ ಆದವನ್ಗೆ. ನಿಮ್ಮಮ್ಮ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಅಂದ್ರೆ ಏನ್ ಹೇಳ್ಬೇಕು ಅದಕ್ಕೆ? ಏನ್ ಹೇಳ್ತಾನೆ ಒಬ್ಬ ಮಗ? ಮಗ ಆದವನ್ ಹೇಳೋದು ಹೇಳ್ತಾನೆ. ಅವ್ರಿಬ್ರಿಗೂ ಮಾತುಕತೆ ನಡೆಯುತ್ತೆ, ಅದು ವಿಡಿಯೋ ರೆಕಾರ್ಡ್ ಇದೆ, ಪ್ರತಿಯೊಂದು ಇದೆ. ಈ ಕ್ಷಣಕ್ಕೂ ಯಾರು ಬೇಕಾದ್ರೂ ಬಂದು ಕೇಳಿದ್ರು ಪ್ರತಿ ಒಂದು ಕೊಡ್ತೀನಿ. ಅಷ್ಟಿಷ್ಟು ಕಾಟ ಕೊಟ್ಟಿಲ್ಲ ನನ್ಗಿಲ್ಲಿ, ಟಾರ್ಚರೇ ಅಷ್ಟಿಷ್ಟು ಟಾರ್ಚರ್ ಕೊಟ್ಟಿಲ್ಲ ನನ್ಗಿಲ್ಲಿ. ಬಟ್ ಓಡೋಗ್ಲಿಲ್ಲ ಅಷ್ಟೇ ನಾನು ಹೇಳಿತರ ಓಡೋಗ್ಬಾರ್ದು. ಓ, ಕೈಯಲ್ಲಾಗ್ಲಿಲ್ಲ, ಸಿನಿಮಾ ಮಾಡ್ತಿದ್ಲು, ಬಿಟ್ಲು, ಓದ್ ಯಾವ್ದೋ ಮಾಡಿದ್ಲು, ಓಡೋದ್ಲು. ಆಮೇಲೆ ಏನ್ ಮಾಡ್ತೀನಿ, ತುಂಬಾ ಅಳು, ತುಂಬಾ ಸಂಕಟ, ತುಂಬಾ ದುಃಖ, ಒಂದ್ಸರಿ ಬದುಕ್ಲೇಬಾರ್ದು ಅನ್ಸ್ಬಿಡ್ತತ್ಲೆ.
ಎಷ್ಟೊಂದ್ ಕಷ್ಟಗಳನ್ನ ನೋಡ್ಕೊ ಬಂದಿದ್ದೀರಾ ಅಂತದಲ್ಲಿ ಇವಾಗ ಬದುಕ್ಲೇಬಾರ್ದಂತ ಅನ್ಸುತ್ತಂತ ಹೇಳ್ತಾ ಇದೀರಲ್ಲ ಹೊಸ ಸ್ಟೆಪ್ ಇಟ್ಟಾಗ. ಅಷ್ಟು ಟಾರ್ಚರ್ ಮಾಡಿದ್ದಾರೆ.
ಒಳ್ಳೆಯವ್ರ ಕಾಲ ಎಲ್ಲಿದೆ? ಎಲ್ಲಿ ನಾನು ಒಳ್ಳೆ ಕೆಲಸ ಮಾಡಿದ ಕಾಲ ಎಲ್ಲಿ ಬಂತು? ಯಾರು ಸಪೋರ್ಟ್ ಮಾಡಿದ್ರಿ ಅವತ್ತು ತೋರಿಸಿ. ನಾನು ಮಾಡಿದ ಕೆಲ್ಸಕ್ಕೆ ಸಪೋರ್ಟ್ ಮಾಡಿದವರು ನನ್ನ ಲೈವಲ್ಲಿರೋರು, ನನ್ನ ಲೈವಲ್ಲಿರೋರೇ ಸಪೋರ್ಟ್ ಮಾಡಿದ್ ನನ್ಗೆ ಅವತ್ತು. ಒಬ್ರು ಸಪೋರ್ಟಿಗೆ ಬರ್ಲಿಲ್ಲ. ನನ್ನ ಪರಿಸ್ಥಿತಿ ಈ ತರ ಆಯ್ತಲ್ಲ, ಒಬ್ರಾದ್ರೂ ಬಂದು ನಾವಿದೀವಿ ನಿನ್ ಜೊತೆ, ಒಬ್ರು ಬರ್ಲಿಲ್ಲ. ಫೇಸ್ ಮಾಡ್ದೆ ನಾನು. ಸೀದಾ ತುಂಬಾ ದುಃಖ ಪಟ್ಕೊಂಡ್ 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 ಧರ್ಮಸ್ಥಳಕ್ಕೆ ಹೋದೆ ಒಂದಿನ. ಬಾಗ್ಲಲ್ಲೇ ಮಲ್ಕೊಂಡೆ ಬೆಳಗ್ಗೆ, ರಾತ್ರಿ ಎಲ್ಲ ಬಾಗ್ಲಲ್ಲೇ ಮಲ್ಕೊಂಡು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವ್ರಿಗೆ ಕೈ ಮುಗಿದ್ಬಿಟ್ಟು ಸುಬ್ರಹ್ಮಣ್ಯಕ್ಕೆ ಹೋಗ್ಬಿಟ್ಟು ಬಂದೆ.
ಧರ್ಮಸ್ಥಳದ್ದು ಮಂಜುನಾಥ ಎಷ್ಟು ಸತ್ಯ ಅಂದ್ರೆ, ನಾವು ನಂಬಿರೋ ದೇವ್ರಿಗೆ ಯಾವತ್ತೂ ಕೈ ಬಿಡಲ್ಲ. ಮನುಷ್ಯರು ಕೈ ಬಿಡ್ಬೋದು, ಭಗವಂತ ಕೈ ಬಿಡಲ್ಲ ಅನ್ನೋದಕ್ಕೆ ಮಂಜುನಾಥ ಸ್ವಾಮಿನೇ ಸಾಕ್ಷಿ. ಇದಕ್ಕೆ ಬರ್ತೀನಿ, ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಮಾಮೂಲಿ ಕ್ಯಾಶುವಲ್ ಆಗಿ ಮಾರ್ಕೆಟ್ಗೆ ಹೋಗ್ತೀನಿ, ಯಶವಂತಪುರ ಮಾರ್ಕೆಟ್ಗೆ. ಲೈವಲ್ಲೇ ಇದ್ದೆ ನಾನು ಆಲ್ರೆಡಿ. ಬೆಳಗ್ಗೆಯಿಂದ ಒಂದು 10 ನಿಮಿಷಕ್ಕೆ ಮುಂಚೆ, 5 ನಿಮಿಷಕ್ಕೆ ಮುಂಚೆ ಲೈವಲ್ಲೇ ಇದ್ದೆ. ಪಕ್ಕದಲ್ಲೇ ಇದ್ದಾಳೆ ಸುಮಾ, ನಮ್ಮನ್ ಮನೆ ಹಾಳು ಮಾಡಿದ್ಲಲ್ಲ, ಪಕ್ಕದಲ್ಲೇ ಇದ್ದಾಳೆ ಯಶವಂತಪುರದಲ್ಲಿ. ಅದಕ್ಕೆ ಮುಂಚೆನೂ ಕೇಳ್ತೀನಿ, ಅವಳನ್ನ ಕರ್ಕೊಂಡ್ ಬನ್ನಿ, ಅವಳನ್ನ ಅಯ್ಯೋ ಹಂಗೆಲ್ಲ ಕರ್ಕೊಂಡ್ ಬರಕ್ಕಾಗಲ್ಲ, ತುಂಬಾ ಆಸ್ಟಿಟ್ಟಿದೆ, ಈಸ್ಟ್ ಎಂತದೂ ಇಲ್ಲ, ಅವಳೆಲ್ಲೋ ಬಿದ್ದಿದ್ದಾಳೆ, ಅವಳಲ್ಲಿದ್ದಾಳೆ ಇಲ್ಲಿದ್ದಾಳೆ, ಹಂಗೆಲ್ಲ ಕರ್ಕೊಂಡ್ ಬರಕ್ಕಾಗಲ್ಲ, ಏನೂ ಇಲ್ಲ, ಅವಳೆಲ್ಲೋ ಬಿದ್ದಿದ್ದಾಳೆ. ಆಮೇಲೆ ಲೈವಲ್ಲೇ ಇರ್ತೀನಿ, ತರಕಾರಿ ಮಾರ್ಕೆಟ್ಗೆ ಬಂದಿದ್ದೀನಿ ಅಂತ ಈಗ ಲೈವಲ್ಲೇ ಮಾತಾಡ್ತೀನಿ. ಬರ್ತಾಳೆ ಸುಮಾ ಸದ್ಯಕ್ಕೆ ಸಡನ್ ಆಗಿ. ತಲೆ ಕೂದಲು ಫುಲ್ಲು ಮುಡಿ ಕೊಟ್ಟಿರ್ತಾಳೆ, ಒಂದು ಸ್ಕಾರ್ಫ್ನ ಹಿಂಗ್ ಕಟ್ಕೊಂಡಿರ್ತಾಳೆ. ನೋಡಿ, ಇವತ್ತು ದೇವಸ್ಥಾನಕ್ಕೆ ಹೋಗಿ ಬಂದೆ, ನಾಳೆ ಬೆಳಗ್ಗೆ ಸತ್ಯ ಉಟ್ಕೊಳ್ಳುತ್ತೆ ನನಗೆ. ನನ್ನ ಕಣ್ಣೀರು, ನನ್ನ ನೋವು, ನನ್ನ ಸಂಕಟ ಭಗವಂತನಿಗೂ ಕೇಳಿಸಿದೆ. ಅದು ಅಲ್ಲೂ ಅದೇ ಕೇಳಿದ್ ನಾನು, ಇದಕ್ಕಿಂತ ಇನ್ನು ಯಾವ್ದಾರ ಒಳ್ಳೆ ಕೆಲಸ ಇದ್ರೆ ಕೊಡು, ಮಾಡ್ತೀನಿ ನಾನು. ಇದಕ್ಕಿಂತ ಯಾವ್ದಾರ ಇದ್ರೆ ತೋರ್ಸು, ಇದಕ್ಕಿಂತ ನನಗೆ ಗೊತ್ತಿಲ್ಲ. ನಾನ್ ನೋಡಿರೋ ಲೈಫಲ್ಲಿ, ನಾನ್ ನೋಡಿರೋ ಜೀವನದಲ್ಲಿ, ನಾನ್ ಪಟ್ಟಿರೋ ಕಷ್ಟದಲ್ಲಿ ಇದಕ್ಕಿಂತ ಒಳ್ಳೆ ಕೆಲಸ ಗೊತ್ತಿಲ್ಲ ಅಂದ್ಬಿಟ್ಟು ತುಂಬಾ ಹತ್ಕೊಂಡು ಮಾಡ್ಕೊಂಡು ಬಂದ್ಬಿಡ್ತೀನಿ. ಬೆಳಗ್ಗೆ ಲೈವಲ್ಲಿ ಇರ್ತೀನಿ, ಕರೆಕ್ಟಾಗಿ ಅವಳು ಎಂಟ್ರಿ ಕೊಡ್ತಾಳೆ. ಅವಳೇ ಬಂದ್ಬಿಟ್ಟು ನಮಸ್ಕಾರ ಮೇಡಮ್ ಅಂತಾಳೆ, ನಮಸ್ಕಾರ ಅಂತಾಳೆ ಬೆಳಗ್ಗೆ. ಏ ಯಾರಿದು ನನ್ ಸಡನ್ ಆಗಿ ಅವಳು ಅಂತ ಗೊತ್ತಾಗಲ್ಲ. ಸ್ಕಾರ್ಫ್ ಕಟ್ಟಿರ್ತಾಳೆ. ಲೈವಲ್ಲೇ ಇದ್ದೀನಿ ನೋಡಿ, ಲೈವ್ ಹಿಂಗ್ ತಿರ್ಗಿಸ್ತೀನಿ ನಾನು, ನನ್ನ ಮುಖ ಇದ್ದಿದ್ ಲೈವ್ ನಂಗೆ ತಿರ್ಗಿಸ್ತೀನಿ ನಾನು. ನಮಸ್ಕಾರ ಅಂದ ತಕ್ಷಣ, ಏ ಸುಮಾ ಅಲ್ವಾ, ಏನೇ ಸುಮಾ ಇಲ್ಲಿದ್ಯಾ ಏನೇ ಅಂತ. ಅಯ್ಯೋ ಇಲ್ಲೇ ಇರೋದು ಮೇಡಮ್, ತರಕಾರಿ ತಗೊಂಡೋಗಿ ಬಂದಿದ್ದಾಳೆ, ಪಕ್ಕದ ರೋಡಲ್ಲೇ ಇದ್ದಾಳೆ ನೋಡಿ. ದೇವ್ರು ಅಲ್ಲಿ ಕಣ್ಬಿಟ್ಟ ನನಗೆ. ಏ ಸುಮಾ ಬಾರೆ ಇಲ್ಲಿ, ಬಾರೆ ಇಲ್ಲಿ, ಬಾರೆ ಇಲ್ಲಿ, ಲೈವಲ್ಲಿ ಹಿಡ್ಕೊಳ್ಳಿ ಮೇಡಮ್, ಹಿಡ್ಕೊಳ್ಳಿ ಮೇಡಮ್ ಅಂತ ಲೈವಲ್ಲಿ ಮೆಸೇಜ್ ಇಮಿಡಿಯೇಟ್. ಲೈವಲ್ಲೇ ಇದ್ನಲ್ಲ. ಆಮೇಲೆ ಅವಳು ಬಾರೆ ಇಲ್ಲಿ ಸುಮಾ, ಬಾರೆ ಇಲ್ಲಿ. ಇಲ್ಲ ಮೇಡಮ್ ನಂಗೆ ಕೆಲಸ ಐತೆ ಅರ್ಜೆಂಟ್ ಬರ್ತೀನಿ ಓಡ್ತಾ ಇದ್ದಾಳೆ ಆ ಕಡೆ. ಅಲ್ಲಿ ಸೊಪ್ಪು ತಗೊಂಡ್ಲು, ಅಲ್ಲೂ ಬಿಡ್ಲಿಲ್ಲ, ಎದ್ದು ಹೋಗಿ ಮೇಡಮ್, ಹೋಗಿ ಮೇಡಮ್. ನಾನು ಏನ್ ಮಾಡಿದೆ, ದೇವ್ರು ಯಾವ ಜ್ಞಾನ ಕೊಟ್ಟು ಅವಳು ಹಿಂದೆನೇ ಫಾಲೋ ಮಾಡಿದೆ. ಹಣ ಅವಳು ಇಟ್ಕೊಳ್ಳಿ, ಬಿಡಬೇಡಿ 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 ಅಂತಂದೆ. ನನ್ ಕಾಪಾಡ್ಕೋಬೇಕಲ್ಲ, ನನಗೆ ಸಿಕ್ಕದ್ಲಲ್ಲ ಅವಳು, ನಾನು ಊಟ ಹಾಕಿಲ್ಲ ಬಟ್ಟೆ ಹಾಕಿಲ್ಲ ಅಂದ್ರೆ ಅವಳು ಸಿಕ್ಕದ್ಲಲ್ಲ ನನಗೆ, ಹೆಂಗ್ ಬಿಡ್ತೀರಾ? ಭಗವಂತ ಹೆಂಗ್ ಕೊಟ್ಟ ಅಂದ್ರೆ ನನಗೆ ಕಳ್ಕೊಂಡಿರೋದೆಲ್ಲ ವಾಪಸ್ ಕೊಟ್ಟ ಮೇಡಮ್. ಅವಳನ್ನ ಫಾಲೋ ಮಾಡಿದ್ವಿ.
ಎಷ್ಟ್ ಜನ ಹೋಗಿದ್ರಿ ಮಾರ್ಕೆಟ್ಗೆ?
ನಾನು ಒಬ್ಳೆ ಡೈಲಿ ಹೋಗೋದು ನಾನು ಮಾರ್ಕೆಟ್ಗೆ ಒಬ್ಳೆ. ಅಲ್ಲಿರೋರೆಲ್ಲ ನನಗೆ ಗೊತ್ತಿರೋರೆಲ್ಲ ಇವಳಿಂದ ಫಾಲೋ ಮಾಡಿದ್ರು. ಅವರೆಲ್ಲ ನೋಡ್ಬಿಟ್ಟಿದ್ರಲ್ಲ ಇವಳು ವಿಡಿಯೋಗಳು, ಇವಳು ಹೇಳಿದ್ದು ಮಾಡ್ತೀನಿ ತಡಿಯಕ್ಕ ಅವಳು ಇಲ್ಲೇ ಅವಳೆ ಅಂದ್ಬಿಟ್ಟು ಅವರು ಅವ್ರು ಅವ್ರು ಓಡಿದ್ರು. ಅವಳು ಅಲ್ಲಿಂದನೂ ಓಡೋದ್ಲು, ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನೀವು ಬರಬೇಡಿ ಇಲ್ಲಿ ಅಂತ ಹೇಳಿದ್ಲು. ಏ ನೀನ್ ಕೆಲಸ ಮಾಡೋದು ಎಲ್ಲಾರ ಮಾಡ್ಕೊಳಮ್ಮ, ನಿನ್ನ ಹಣೆ ಬರೋದು, ಫಸ್ಟ್ ನನಗೆ ಸಾಲ್ವ್ ಮಾಡ್ಬಿಟ್ಟು ಹೋಗು, ನಾನು ಊಟ ಹಾಕಿಲ್ವಾ ಬಟ್ಟೆ ಕೊಟ್ಟಿಲ್ವಾ, ಹೆಂಗ್ ಓಡೋದೆ, ಎಲ್ಲಿಗೆ ಓಡೋದೆ, ನೀನು ಯಾಕೆ ಹೋದೆ, ನನಗೆ ಹೇಳ್ಬಿಟ್ಟೆ ಹೋಗ್ಬೇಕಿತ್ತು ಅಂತ ಹಿಡ್ಕೊಳ್ತೀನಿ. ಪಕ್ಕದಲ್ಲೇ ಒಂದು ಆಶ್ರಮ ಇದೆ, ಪಕ್ಕದಲ್ಲೇ ಇದೆ.
ಒಂದು ಆಶ್ರಮ ಇದೆ, ಅಲ್ಲಿರ್ತಾಳೆ ಅವಳು. ಅಲ್ಲಿಗೆ ಅಲ್ಲಿಗೂ ತೋರ್ಸಲ್ಲ ಅವಳು, ಅಲ್ಲಿ ಬರಬೇಡಿ, ಆ ಕೆಲಸ ಹೊರ್ಟೋಗುತ್ತೆ ಅಂತಾಳೆ. ಏಯ್, ನಿನ್ ಕೆಲ್ಸದ ಮನೆ ಹಾಳಾಗ ನನ್ 100 ಜನದ ಊಟ ಹೋಗುತ್ತಿಲ್ಲಿ. ಆಲ್ರೆಡಿ ನನ್ ತುಂಬಾ ಜನ ಅದನ್ನ ಹೇಳ್ಬಿಟ್ಟವ್ರು, ಯಾರು ಊಟ ಕಳಿಸ್ಬೇಡಿ ಅಲ್ಲಿ. ಈ ಊಟ ಕೊಡ್ತಿದ್ದವರೆಲ್ಲ ನಿಲ್ಲಿಸ್ಬಿಟ್ರು ಇವರೆಲ್ಲ ಸೇರಿ. ಶಶಿಕಲಂಗ್ ಊಟ ಹೋಗ್ತಾ ಇದೆ, ತಡಿಬೇಕು. ಅನ್ನ ಕಿತ್ಕೊಂಡ್ಬಿಟ್ರೆ ಮೇಲೊಬ್ಬ ಕೊಡೋನ್ ಇರ್ತಾನೆ, ನನಗೆ ಕೊಟ್ಟೆ ಕೊಡ್ತಾನ ಅವನು. ಅವಳನ್ನ ಫಾಲೋ ಮಾಡಿದ್ವಿ, ಬಿಡ್ಲಿಲ್ಲ. ಆಮೇಲೆ ಅಲ್ಲಿ ಹೋದ್ವಿ, ಮತ್ತೆ ಅಲ್ಲಿ ಹಿಡ್ಕೊಂಡೆ ವಿನೋದ ಅಂತ ಒಬ್ಬ ಆಟೋ, ಇಮಿಡಿಯೇಟ್ ಆಟೋದವ್ನಿಗೆ ಫೋನ್ ಮಾಡಿದೆ, ಅಣ್ಣ ನೀನ್ ಬಾಯಿ ಇಲ್ಲ ಅರ್ಜೆಂಟು. ರವಿಗೆ ಫೋನ್ ಮಾಡಿದ್ನೋ ಇಲ್ವೋ ಗೊತ್ತಿಲ್ಲ, ಆಮೇಲೆ ಮಾಡಿದೆ ಅನ್ಸುತ್ತೆ. ಆಮೇಲೆ ಮಾಲಕಂಗೂ ಹೇಳ್ದೆ, ಮಾಲಕ ಇಲ್ಲಿ ಇದ್ದಾಳಕ್ಕ ಸಿಕ್ಕಿದ್ಲು, ಬಿಡಬೇಡಿ ಮೇಡಮ್ ಕರ್ಕೊಂಬನ್ನಿ ನೀವು ಅಂತ. ಇವರು ಯಾಕಂದ್ರೆ ಅಷ್ಟು ಕಣ್ಣೀರು ನಾನು ನೋಡ್ಬಿಟ್ಟಿದ್ದಾರೆ ಇಲ್ಲಿ. ನನ್ನ ಮನೆ ಕುಟುಂಬ, ನಾವು ರೋಡಲ್ಲಿ ಹಿಂಗೆ ನಿಂತಿದೀವಿ ಮೇಡಮ್ ಅಷ್ಟೇ. ಇಷ್ಟು ದಿನ ನಾನು ಮಾಡಿದ್ದು ಸಂಪಾದನೆ ಮಾಡಿದ್ದು ಎಲ್ಲ ಹುಣ್ಸೆಹಣ್ಣು ತೊಳೆದಂಗೆ ಆಗೋಯ್ತು. ಯಾಕಂದ್ರೆ ಇಂಡಸ್ಟ್ರಿದು ಯಾವುದು ನನಗೆ ಬರಲೇ ಇಲ್ಲ, ಅಲ್ಲಿ ಏನೂ ಇಲ್ವಲ್ಲ ನಂದು ಬರೋದಕ್ಕೆ. ಅದು ಇದ್ದಿದ್ರೆ ತೆಗೆದು ಬಿಡೋರು. ಒಂದು ಪಿನ್ ಪಾಯಿಂಟು ಏನು ಸಿಗ್ಲಿಲ್ವಲ್ಲ. ಅವಳನ್ನ ಕರ್ಕೊಳ್ತೀವಿ. ಅಲ್ಲಿ ಕೆಲಸ ಮಾಡ್ತಿದ್ದವಳು ಅವಳು. ಬಟ್ಟೆ ಅಂಗಡಿ ಬಿಡಿಸ್ಬಿಟ್ಟಿದ್ರು, ಅಲ್ಲಿ ಹೋಗಿ ಹೋಗಿ ಟಾರ್ಚರ್ ಕೊಟ್ಟು ಅಲ್ಲಿಂದ ಇಲ್ಲಿಗೆ ಬಂದಿದ್ದಾಳೆ ಆಶ್ರಮದವರು. ಆವಾಗ ನನಗೆ ಡೌಟ್ ಆಯ್ತು, ಫುಲ್ ಕ್ಲಾರಿಟಿ ಬಂತು, ಇವರೆಲ್ಲ ಸೇರ್ಕೊಂಡು ಮಾಡಿದ್ದು. ಅವಳಲ್ಲಿರೋದು ಎಲ್ರಿಗೂ ಗೊತ್ತಿರೋ ವಿಷಯನೇ. ಆಶ್ರಮದಲ್ಲಿ ಒಂದು ಅಡಿಗೆ ಕೆಲಸ ಮಾಡ್ತಿದ್ಲು. ಸರಿ ಎಮ್ಟ ಅಲ್ಲಿ ಹೋದೆ, ಅವ್ರನ್ನ ಕೇಳ್ಕೊಂಡೆ, ಇಲ್ಲ ಕಳ್ಸಲ್ಲ, ಬರಲ್ಲ. ಹೆಂಗ್ ಬರಲ್ಲ, ನೀನು ನೋಡೇ ಬಿಡೋಣ. ಮಾದನಾಯಕನಹಳ್ಳಿ ಸ್ಟೇಷನ್ಗೆ ಫೋನ್ ಮಾಡ್ತೀನಿ ನಾನು. ಅಷ್ಟೊತ್ತಿಗೆ ವಿನೋದನು ಬರ್ತಾನೆ ಗಾಡಿಯಿಂದ. ಬರಲ್ಲ ಅಂತ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ನೋಡಿ ಅಮ್ಮ ನೀವು ಆಶ್ರಮ ನಡೆಸ್ತಾ ಇದ್ದೀರಾ, ನೀವು ಕಷ್ಟಪಟ್ಟೆ ಮಾಡೋದು, ನಾನು ಕಷ್ಟಪಟ್ಟೆ ಮಾಡೋದು, ಯಾರು ಮಾಡಬಾರ್ದು ಅಂತ ರೂಲ್ಸ್ ಇಲ್ಲ ಇದು, ಇಂಥವರೇ ಮಾಡ್ಬೇಕು ಅಂತ ಯಾರು ಬರ್ಕೊಟ್ಟಿಲ್ಲ. ಇಷ್ಟೆಲ್ಲ ಮೋಸ ಮಾಡಿ ಅನ್ಯಾಯ ಮಾಡಿ ಬಂದಿದ್ದಾಳೆ, ನನಗೇನೂ ಬೇಡ, ಸ್ಟೇಷನಲ್ಲಿ ಬಂದು ಅವಳು ಯಾಕೆ ಹೇಳಿದ್ಲು ಯಾಕಿಲ್ಲ, ನನಗೆ ಬರ್ಕೊಟ್ಬಿಟ್ಟು ಬರಕ್ಕೆ ಹೇಳಿ. ಅವಳು ಬರೋದೇ ಇಲ್ಲ. ಅಕ್ಕ ನನಗೇನು ಗೊತ್ತಿಲ್ಲ ಅಕ್ಕ, ಅವ್ರು ಹೇಳಿದ್ರು, ನಾನು ಹೇಳ್ದೆ. ಯಾರು ಹೇಳಿದ್ರು ಹೆಸರು ಹೇಳ್ತಿಲ್ಲ ಅವಳು, ಹೆಸರು ಹೇಳಿದ್ರೆ ಸಾಯಿಸ್ಬಿಡ್ತೀವಿ ಅಂತ ಬೆದರಿಕೆ ಹಾಕೋರು. ಅದ್ ರೆಕಾರ್ಡ್ ಇದೆ, ನಾನು ಇವತ್ತಿಲ್ಲ ನಾಳೆ ಎಲ್ಲಿ ಬೇಕಾದ್ರೂ ತೆಗಿತೀನಿ, ಟೈಮ್ ಬಂದಾಗ ತೆಗ್ದೇ ತೆಗಿತೀನಿ ನಾನು. ಅವಳು ಇಲ್ಲಿ ಹೇಳಿದ್ದು ಯಾವತ್ತು ಹೇಳಿದ್ಲು ಗೊತ್ತಾ? ಹಾ ಸರಿ, ಅಲ್ಲಿ ಲೈವ್ ಸ್ಟಾರ್ಟ್ ಆಗುತ್ತೆ, ಲೈವ್ ಸ್ಟಾರ್ಟ್ ಆಗತ್ತಲ್ಲ ನಂದು. ಇಲ್ಲಿದ್ದಾಳೆ ಸುಮಾ, ಎಲ್ರು ಫೋನು, ಮೇಡಮ್ ಸಿಕ್ಕದ್ಲ, ಬಿಡಬೇಡಿ ಬಿಡಬೇಡಿ, ನಾವು ಬರ್ತೀವಿ ನಾವು ಬರ್ತೀವಿ ನಾವು ಬರ್ತೀವಿ ಅಲ್ಲೇ. ಯಾಕೆ ಅಂದ್ರೆ ನನ್ನ ಕಣ್ಣೀರ್ ನೋಡಿದ್ರಲ್ಲ, ಅವ್ರಿಗೆ ಬರ್ಕೊಡ್ತೀನಿ ಮೇಡಮ್, ಸುಮ್ನೆ ಯಾರು ಕಳ್ಸಲ್ಲ ನನಗೆ, ಬರಸ್ಕೊಳ್ತಾರೆ ನನ್ನ ಕೈಯಲ್ಲಿ. ಇವತ್ತು ನನ್ನ ಹತ್ರ ಇದೆ ಅದು ಬರ್ಕೊಟ್ಟಿರೋದು, ವಿಡಿಯೋ ನನ್ನ ಹತ್ರ ಇದೆ. ಅವಳು ಏನಾದ್ರೂ ನಾನ್ ಜವಾಬ್ದಾರಿ.
ನೋಡ್ಬಿಟ್ಟಿದ್ರು, ನನ್ನ ಲೈವ್ ನೋಡ್ತಾ ಇದ್ರಲ್ಲ, ಅದನ್ನ ಓ ಅವಳು ಸತ್ರೆ ಇವಳೇ ಶಶಿಕಲಾ ಅವ್ರ ಕಾರಣ ಅಂತ ಲೈವ್ ಮಾಡ್ತಾರೆ ಅವ್ರು. ಅವ್ರೊಂದು ವಿಡಿಯೋ ಬಿಡ್ತಾರೆ. ಇದು ಯಾವ ನ್ಯಾಯ? ನ್ಯಾಯದ ಪ್ರಕಾರ ಮಾತಾಡಿ. ನನ್ನ ಪರ ನೀವು ವಹಿಸ್ಕೊಳ್ಳೇಬೇಡಿ, ನನ್ನ ಪರನ ನೀವು ವಹಿಸ್ಕೋಬೇಡಿ. ಶಶಿಕಲಾ ನಿಮಗೆ ಗೊತ್ತಿರೋ ಶಶಿಕಲಾನ ಬಿಟ್ಬಿಡಿ, ನ್ಯಾಯದ ಪರ ಮಾತಾಡಿ. ಅವಳು ಸಿಕ್ಕಿದ್ಮೇಲೆ ನಾನು ಕೇಳ್ಬೇಕೋ ಬಿಡ್ಬೇಕಮ್ಮ? ತಪ್ಪೇನಮ್ಮ? ಭಯ ಯಾಕಮ್ಮ? ಅವಳನ್ನ ಕರೆದ್ರೆ ಅವಳ ಎದುರಿಸಿ ಬೆದರಿಸಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ಅವಳು ಏನೋ ಹೆಚ್ಚು ಕಮ್ಮಿ ಇದ್ರೆ ಶಶಿಕಲಾ ಕಾರಣ ಅಂತ ಒಂದು ವಿಡಿಯೋ ಬರುತ್ತೆ. ಎಲ್ರಿಗೂ ಒಂಚೂರು ಸ್ಟಾರ್ಟ್ ಆಗುತ್ತೆ ಅವಾಗ, ಮುಗೀತು ನಮ್ಮ ಹೆಸರು ಹೇಳ್ಬಿಡ್ತಾಳೆ ಅಂತ. ಅವಳಿಗೆ ಆಲ್ರೆಡಿ ಬೆದರ್ಸೆ ಕೊಟ್ಬಿಟ್ಟಿರ್ತಾರೆ, ಬೆದರ್ಸಿರ್ತಾರೆ ಆಲ್ರೆಡಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.